ಎಷ್ಟು ಜನರು ದಿನ ಹಾಲು ಕುಡಿತಾ ಇದ್ದೀರಾ? ಈಗ ಪ್ಯೂರ್ ಹಾಲನ್ನು ಕುಡಿದ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೇದ ಅಂತಂದ್ರೆ ಅದರಲ್ಲಿ ಎಷ್ಟೋ ಬೆನಿಫಿಟ್ಸ್ ಇದೆ ನೋಡಿ. ಮೊದಲನೇದಾಗಿ ಹಾಲು ಕುಡಿದ್ರೆ ನಮ್ಗೆ ಏನ್ ಲಾಭ ಅಂದ್ರೆ ನಮ್ಮ ಎಲುಬುಗಳು, ನಿಮ್ಮ ಬೋನ್ಸ್ ಸ್ಟ್ರಾಂಗ್ ಆಗಿ ಬೆಳೀತದೆ. ಮಿಲ್ಕ್ ಅಲ್ಲಿ ಇನ್ನೊಂದು ಪೌಷ್ಟಿಕವಾದ ಶಕ್ತಿ ಇದೆ. ಏನಂದ್ರೆ ಹಾಲು ಕುಡಿದ್ರೆ ನಿಮ್ಮ ನರಗಳು ಬಲವಾಗಿರ್ತವೆ. ಅದಕ್ಕೆ ಸಣ್ಣ ಮಕ್ಕಳಿಗೆ ಡಾಕ್ಟರ್ ಏನ್ ಹೇಳ್ತಾನೆ, ಹೆಚ್ಚು ಹಾಲು ಕುಡಿಸ್ರಮ್ಮ, ಇವನೇನು ಈ ತರ ಇದ್ದಾನೆ, ಸುಕ್ಕಡಾಗಿದ್ದಾನೆ, ಸ್ವಲ್ಪ ಹಾಲು ಕುಡಿಸ್ರಿ, ಅವನು ಮಸಲ್ ಬರ್ಲಿ ಅಂತಾನೆ. ಮೂರನೇದು ನಾವು ನೋಡಿದ್ರೆ ಹಾಲು ಕುಡಿದ್ರೆ ಈ ಡಯಾಬಿಟಿಕ್ ಪೇಷಂಟ್ಸ್ಗೆ ಒಳ್ಳೇದಂತೆ. ಸೊ ಈ ತರ ಕೆಲವೊಬ್ಬರು ರಿಸರ್ಚ್ ಮಾಡೋರು ಹೇಳ್ತಾರೆ. ಇದರಲ್ಲಿ ಎಷ್ಟು ವಾಸ್ತವ ಇದೆಯೋ ಗೊತ್ತಿಲ್ಲ, but it is a good product milk. ನೀನು ಹಾಲು ಕುಡಿದ್ರೆ ನಿನ್ನ ದೇಹದಲ್ಲಿ ಎನರ್ಜಿ ಬರುತ್ತೆ. ಹಾಸ್ಪಿಟಲ್ಸ್ ಅಲ್ಲಿ ನೋಡಿ ಎಲ್ರಿಗೆ ಒಂದು ಗ್ಲಾಸ್ ಹಾಲು ಕೊಡ್ತಾರೆ. ಬ್ರದರ್, ಎಲ್ಲರೂ ಕೊಡ್ತಾರೆ ಇಲ್ವಾ? ಹಾಸ್ಪಿಟಲ್ ಕೊಡಲ್ವಾ? ಪ್ರಿಯರೇ, ಈ ಹಾಲಿನ ಪ್ರಭಾವ ನಾವು ನೋಡ್ತಾ ಇದ್ದೀವಿ. ಇಷ್ಟು ಒಳ್ಳೆ ಗುಣಲಕ್ಷಣಗಳಿದಾವೆ. ಹಾಲಿನ ಪ್ರಸ್ತಾವವು ಬೈಬಲ್ ಪರಿಶುದ್ಧವಾದ ಗ್ರಂಥದಲ್ಲಿ ದೇವರು ಯಾವ ರೀತಿಯಾಗಿ ವರ್ಣನೆ ಮಾಡ್ತಾ ಇದ್ದಾನೆ, ಯಾವ ರೀತಿಯಿಂದ ತಿಳುವಳಿಕೆ ಕೊಡ್ತಾ ಇದ್ದಾನೆ, ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾನೆ, ಇದು ಬಹಳ ಪ್ರಾಮುಖ್ಯ. ಫಸ್ಟ್ ನಾನು ಹೇಳ್ತಾ ಇರೋದು First Peter second chapter second ಅಲ್ಲಿ ನಾವು ನೋಡಿದ್ರೆ,
ಎಲ್ಲ ಕೆಟ್ಟತನವನ್ನು, ಎಲ್ಲ ವಂಚನೆಯನ್ನು, ಕಪಟವನ್ನು, ಹೊಟ್ಟೆ ಕಿಚ್ಚನ್ನು, ಎಲ್ಲ ತರದ ನಿಂದೆಯನ್ನು
ಎಲ್ಲ ಕೆಟ್ಟತನವನ್ನು, ವಂಚನೆಯನ್ನು, ಕಪಟವನ್ನು, ಹೊಟ್ಟೆ ಕಿಚ್ಚನ್ನು, ಎಲ್ಲ ತರದ ನಿಂದೆಯನ್ನು.
ವಿಸರ್ಜಿಸಿ.
ಈಗ ಇಲ್ಲೇನಿದೆ? ಕೆಟ್ಟತನ ಇದೆ, ವಂಚನೆ ಇದೆ, ಕಪಟ. ಹೊರಗೆ ಒಂಥರ, ಒಳಗೆ ಒಂಥರ. ಆ ಥರ ಇರಬೇಡಿ. ನೀನು ಒಳಗೆ ಹೇಗಿದೆಯೋ ಹೊರಗೂ ಸಹ ಹಾಗೇ ಇರು. ಒಳಗೆ ದೇವರ ಅದ್ಭುತ ಆದ್ರೆ ನೀನು ಹೊರಗೂ ಸಹ ಅದ್ಭುತವಾಗಿ ಕಾಣಿಸ್ತೀಯ ನೀನು. ಆಮೇನ್. ಆದ್ರೆ ಕಪಟಿಯಾಗಿರಬೇಡ. ಇವತ್ತು ಏನಾಗಿದೆ ಅಂದ್ರೆ ಡ್ರಾಮಾ ಕಂಪನಿ ಹೆಚ್ಚಾಗ್ಬಿಟ್ಟಿದೆ, ಮನೆಗಳಲ್ಲಿನೂ ಡ್ರಾಮಾ ಕಂಪನಿ ಹೆಚ್ಚಾಗಿದೆ. ಒಬ್ಬೊಬ್ಬರ ಮುಂದೆ ಅರೆ ನಿನ್ ಬದುಕು ನನಗ್ ಗೊತ್ತಿದೆ, ನನ್ ಜಾತಕ ನಿನಗ್ ಗೊತ್ತಿದೆ, ಆದರೂ ನಟನೆ ಮಾಡ್ತಾ ಇರ್ತಾರೆ. ಯಾಕೆ ನಟನೆ? Don't do that. ಆ ಎಲ್ಲ ಕೆಟ್ಟತನವನ್ನು, ಕಪಟವನ್ನು, ಹೊಟ್ಟೆ ಕಿಚ್ಚು ಅಂದ್ರೆ ಮನುಷ್ಯನಲ್ಲಿ ಹೊಟ್ಟೆ ಕಿಚ್ಚುನು ಇರಬಾರ್ದು. ಓಕೆ, ಎಲ್ಲ ತರವಾದ ನಿಂದೆಯನ್ನು, ಅಂದ್ರೆ ನಿನ್ನ ಮೇಲೆ ಎಷ್ಟು ತರದ ನಿಂದೆ ಬರ್ತಾ ಇದೆಯೋ, ನೀನು ಮಾಡೋ ಕೆಲಸಗಳಿಂದ, ನೀನು ಮಾತಾಡೋದ್ರಿಂದ, ನಿನ್ನ ಕ್ರಿಯೆಗಳಿಂದ ಒಬ್ಬ ಮನುಷ್ಯನು ನಿಂದೆ ಇಲ್ಲದಾಗೆ ಬದುಕಬೇಕಪ್ಪ. ಹೇಳ್ರಿ ಆಮೇನ್.
ಒಳ್ಳೆಯವನಾಗಿದ್ರು ನಿಂದೆಗಳು ಬರ್ತಾವೆ, ಆದ್ರೆ ಕೆಟ್ಟದು ಮಾಡಿ ನಿಂದೆಗಳನ್ನು ತೆಗೆದುಕೊಂಡು ಬರೋದು ಇದು ಬೇಡ. Are you listening? ಕೇಳ್ತಾ ಇದ್ದೀರಾ? ನೀನು ಒಳ್ಳೆ ಕೆಲಸ ಮಾಡಿ ಅದರಿಂದ ನಿಂದನೆ ಬಂದ್ರೆ ದೇವರಿಗೆ ಮಹಿಮೆ ಉಂಟಾಗಲಿ, ದೇವರ ಆಶೀರ್ವಾದ ಬರುತ್ತೆ. ಆಮೇನ್. ನೀನು ಕೆಟ್ಟದನ್ನು ಮಾಡಿ ಅದರಿಂದ ನಿನಗೆ ನಿಂದನೆ ಬಂದ್ರೆ ನೀನು ಅಳ್ತಾ ಕೂತ್ಕೊಂಡ್ರು ಏನಾಗಲ್ಲ. ಯಾಕಂದ್ರೆ ನೀನು ಕೆಟ್ಟದು ಮಾಡಿದಕ್ಕೋಸ್ಕರ ಆ ನಿಂದನೆ ಬಂದಿರುತ್ತೆ. ಅಂದ್ರೆ ಈ ಲೋಕದಲ್ಲಿ ಎಷ್ಟೋ ನಿಂದನೆಗಳಿಗೆ ಗುರಿ ಆಗ್ತಾ ಇರ್ತಾನೆ ಒಬ್ಬ ಮನುಷ್ಯನು. ಹಲವಾರು ವಿಷಯಗಳು ನಮಗ್ ಗೊತ್ತಿಲ್ಲ ಒಬ್ಬ ಮನುಷ್ಯನು. ಈಗ ನಾನಿದ್ದೀನಿ ಪ್ರಿಯರೇ, ನಾನು ಎಲ್ಲೆಲ್ಲಿ ಹೋಗ್ತಾ ಇರ್ತೀನಿ ನಿಮ್ಗೆ ಎಲ್ರಿಗೂ ಗೊತ್ತಿಲ್ಲ. ಬಟ್ ನಿಮ್ಮೆಲ್ರಿಗೊಂದು ನಂಬಿಕೆ ಏನಂದ್ರೆ, ಪಾಸ್ಟರ್ ಆತನು ಒಳ್ಳೆ ಮಾರ್ಗದಲ್ಲಿರ್ತಾನೆ, ಒಳ್ಳೆ ಕೆಲಸನೇ ಮಾಡ್ತಾನೆ, ಎಲ್ಲಿ ಹೋಗಿದ್ರೆ ಒಳ್ಳೆದೇ ಮಾಡ್ತಾನಂತ ನಿಮ್ಗೆ ನಂಬಿಕೆ ಇರುತ್ತೆ. ದೇವರ ಸೇವಕರಾಗಿ ಇವರು ಕರೆಕ್ಟ್ ಆಗಿರ್ತಾರೆ ಅಂತ. ಹಾಲೆಲೂಯ. ಆ ನಂಬಿಕೆ ಹಾಗೇ ಇರಲಿ ನಿಮ್ಮಲ್ಲಿ. ಆಮೇನ್. ಸೇವಕರ ಮೇಲೆ ಡೌಟ್ ಇಡಬೇಡ್ರಿ. ಹಾಲೆಲೂಯ. ಕೆಟ್ಟ ಸೇವಕರು ಇರ್ತಾರೆ, ಆದ್ರೆ ಒಳ್ಳೆ ಸೇವಕರು ದೇವರು ನಿಮ್ಮ ಸಭೆಗೆ ಕೊಟ್ಟಿರೋದು ಇದು ನನ್ನ ನನ್ನನ್ನು ನಾನು ಹೆಚ್ಚಿಸಿಕೊಳ್ಳುತ್ತಾ ಇಲ್ಲ, ಆದ್ರೆ ಇದು ದೇವರ ಸಂದೇಶದ ಮುಖಾಂತರ ನಿಮ್ಮೆಲ್ಲರಿಗೆ ತಿಳಿಸ್ತಾ ಇದ್ದೇನೆ. ಹಾಲೆಲೂಯ. ಈಗ ಅದೇ ತರ ಈಗ ನೀವೆಲ್ಲರೂ ಪ್ರೇಯರ್ ಮುಗಿಸ್ಕೊಂಡು ನೀವು ಮನೆಗಳಿಗೆ ಹೋಗ್ತೀರಾ, ಕೆಲಸಗಳಿಗೆ ಇಡೀ ವಾರವೆಲ್ಲ ನೀವು ನಿಮ್ಮ ಕೆಲಸ ಕ್ರಿಯೆಗಳಲ್ಲಿ ನಡೀತಾ ಇರ್ತೀರಾ. ಬಟ್ ನೀವು ಎಲ್ಲೆಲ್ಲಿ ಹೋಗ್ತಾ ಇರ್ತೀರಾ, ಏನೇನ್ ಮಾಡ್ತಾ ಇರ ನನಗೇನು ಗೊತ್ತಿರಲ್ಲ. ಆದ್ರೆ ನನಗೊಂದು ನಂಬಿಕೆ ಇರುತ್ತೆ, ನಮ್ಮ ಸಭೆದವರು ಎಲ್ಲಿದ್ರು ವಾಕ್ಯ ಪ್ರಕಾರವಾಗಿರ್ತಾರೆ, ನಮ್ಮ ಚರ್ಚಲ್ಲಿರೋರು ವಾಕ್ಯವನ್ನು ಫಾಲೋ ಮಾಡ್ತಾರೆ, ತಪ್ಪು ಮಾಡಲ್ಲ, ಅದನ್ನು ಎದುರಿಸ್ತಾರೆ. ಅವ್ರಿಗೆ ನಿಂದೆ ಬಂದ್ರು ಅವ್ರು ತಪ್ಪು ಮಾಡಲ್ಲ, ಕರೆಕ್ಟ್ ಆಗಿರ್ತಾರೆ ಅಂತ ಒಂದು ನಂಬಿಕೆ ಇರುತ್ತೆ. ಯಾರಿಗೆ? ಒಬ್ಬ ಸೇವಕನಾಗಿ ನನಗೆ. ಹಾಲೆಲೂಯ. ಆ ನಂಬಿಕೆ ನನ್ನಲ್ಲಿ ಹಾಗೇ ಇರಲಿ ನಿಮ್ಮ ಬಗ್ಗೆ. ಆಮೇನ್. ಹಾಲೆಲೂಯ. ನಮ್ಮ ಸಭೆಯಲ್ಲಿರುವ ನೀವೆಲ್ಲರೂ ಒಳ್ಳೆದೇ ಮಾಡ್ತೀರಂತ ನಾನು ನಂಬ್ತಾ ಇದ್ದೀನಿ. ನೀವು ಒಳ್ಳೆದೇ ಮಾಡ್ತಾ ಇರ್ತೀರಾ. ಯಾವ ನಿಂದನೆಗೆ ಅವಕಾಶವನ್ನು ಕೊಡಬೇಡಿ. ಇವೆಲ್ಲ ಕೆಟ್ಟತನವನ್ನು ಬಿಟ್ಟು ಹೇಗಿರಬೇಕು? ನೆಕ್ಸ್ಟ್,
ಹಸು ಮಕ್ಕಳಂತೆ
ಹಸು ಮಕ್ಕಳಂತೆ
ಪಾರಮಾರ್ಥಿಕವಾದ ಶುದ್ಧ ಹಾಲನ್ನು ಬಯಸಿರಿ.
ಆ ಶುದ್ಧ ಹಾಲನ್ನು, ಅಂದ್ರೆ ಹಸುವಾಗುವ ಮಕ್ಕಳಿಗೆ ತಾಯಿ ಏನ್ ಕುಡಿಸ್ತಾಳೆ?
ಬಯಸಿ
ಹಾಲು ಕುಡಿಸ್ತಾಳೆ ತಾಯಿ. ಬೈಬಲ್ ನೋಡಿ ಎಷ್ಟು ಕ್ಲಿಯರ್ ಡೆಫಿನೇಷನ್ ಕೊಡ್ತಾ ಇದೆ ಅಬೌಟ್ ಡ್ರಿಂಕಿಂಗ್ ಮಿಲ್ಕ್. ಒಂದ್ಸಲ ಓದಿಯಮ್ಮ.
ಹಸು ಮಕ್ಕಳಂತೆ ಪಾರಮಾರ್ಥಿಕವಾದ ಶುದ್ಧ ಹಾಲನ್ನು ಬಯಸಿರಿ,
ಹಾ ಹಾ ಶುದ್ಧ ಹಾಲನ್ನು ಬಯಸ್ರಿ,
ಅದರಿಂದ ಬೆಳೆಯುತ್ತಾ
ಅದರಿಂದ ನೀವು ಬೆಳೆಯುತ್ತಾ.
ರಕ್ಷಣೆಯನ್ನು ಹೊಂದುವಿರಿ.
ಹಾಲೆಲೂಯ.
ನೀನು ಹಾಲನ್ನು ಕುಡಿತಾ ಇರಬೇಕು ಫಸ್ಟ್. ಎರಡನೇದು ಬೆಳಿತಾ ಇರಬೇಕು ಸೆಕೆಂಡ್. ಮೂರನೇದು ರಕ್ಷಣೆಯಲ್ಲಿ ಇರ್ತೀಯ ನೀನು. ಯಾವ ರಕ್ಷಣೆ? ಯೇಸು ಸ್ವಾಮಿ ತನ್ನ ರಕ್ತವನ್ನು ಕೊಟ್ಟು ಪ್ರಾಣವನ್ನು ಕೊಟ್ಟು ನಿನಗೆ ಅದ್ಭುತವಾದ ಜೀವನವನ್ನು, ರಕ್ಷಣೆಯನ್ನು ಏನು ಕೊಟ್ಟಿದ್ದಾನಲ್ಲ, ಆ ರಕ್ಷಣೆಯಲ್ಲಿ ನೀನು ಕರೆಕ್ಟ್ ಆಗಿರ್ಬೇಕಂದ್ರೆ ನೀನೇನು ಕುಡಿಬೇಕು? ಫಸ್ಟು ಹಾಲು ಕುಡಿಬೇಕು. ಹಾಲು ಅಂದ್ರೆ ಏನು? ದೇವರ ವಾಕ್ಯ. ಅಂದ್ರೆ ಒಳ್ಳೆ ದೇವರ ವಾಕ್ಯವನ್ನು ಕೇಳಬೇಕು. ಬೆಳೀತಾ ಇರ್ತಾರೆ. They are growing every day. ನಮ್ಮ ಎಲ್ಲರೂ ಮಕ್ಕಳು ಇಷ್ಟಿಷ್ಟಿದ್ರು, ಈಗ ಎಲ್ಲರೂ ದೊಡ್ಡವರಾಗಿದ್ದಾರೆ. I proud for it. Hallelujah. ನಮ್ಮ ಸಭೆಗೆ ನಾನು ಒಂದು ಹೆಮ್ಮೆ ಪಡ್ತೀನಿ, ಸಣ್ಣ ಮಕ್ಕಳಾಗಿರೋರು ಈಗೆಲ್ಲರೂ ದೊಡ್ಡವರಾಗಿದ್ದಾರೆ. ಹಲ್ಲೆಲೂಯ. ಈ ಈ ದೊಡ್ಡವರಾಗೋದ್ರಲ್ಲಿ ಯಾರು ಶ್ರಮೆ ಇದೆ ಅದರಲ್ಲಿ? ಅವ್ರ ತಂದೆ ತಾಯಿಯವರು, ಅವ್ರ ಕುಟುಂಬ ಶ್ರಮೆ ಇದೆ. ಅವ್ರು ಒಳ್ಳೆ ಊಟ ಕೊಟ್ಟಿದ್ದಾರೆ, ಒಳ್ಳೆ ಜೀವನ ಕೊಟ್ಟಿದ್ದಾರೆ. ಅದರಿಂದ ಮಕ್ಕಳು ಚೆನ್ನಾಗಿ ತಿಂದು ತಂದೆ ತಾಯಿಯವರು ಪ್ರಯಾಸ ಪಟ್ಟು ಅವರು ಕೊಟ್ಟಿರೋ ಒಳ್ಳೆ ಊಟ ಎಲ್ಲ ವ್ಯವಸ್ಥೆಯಿಂದ ಮಕ್ಕಳು ಏನಾಗಿದ್ದಾರೆ? ದೊಡ್ಡವರಾಗಿದ್ದಾರೆ. So childrens, always be thankful to your parents, to your family. ಯಾವಾಗಲೂ ಯವನಸ್ಥರೇ, ಚಿಕ್ಕ ಮಕ್ಕಳೇ, ನಿಮ್ಮ ತಂದೆ ತಾಯಿಯವರಿಗೆ ಕೃತಜ್ಞತರಾಗಿರಿ. ಅವ್ರ ಪ್ರಯಾಸದಿಂದ, ಅವ್ರ ಕಷ್ಟದಿಂದ ನೀವು ಇವತ್ತು ದೊಡ್ಡವರಾಗಿದ್ದೀರಾ. Thank you Jesus. ದೇವರೇ, ನನಗೆ ಅಂತ ತಂದೆ ತಾಯಿಯವ್ರನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರಪ್ಪ ಅಂತ ನೀವು ಯಾರಿಗೆ ಸ್ತೋತ್ರ ಹೇಳಬೇಕು? ದೇವರಿಗೆ ಸ್ತೋತ್ರವನ್ನು ಹೇಳಬೇಕು. ಅದೇ ರೀತಿಯಿಂದ ದಿನ ದೇವರ ವಾಕ್ಯವನ್ನು ಕುಡಿಯವನು, ಅರ್ಥ ಆಯ್ತಾ? ವಾಕ್ಯವನ್ನು ಕುಡಿಯವನು, ವಾಕ್ಯವನ್ನು ಓದವನು, ವಾಕ್ಯವನ್ನು ಮೆಡಿಟೇಷನ್ ಮಾಡುವನು, ವಾಕ್ಯವನ್ನು ಧ್ಯಾನಿಸುವನು ಬೆಳಿತಾನ, ಹಾಗೆ ಇರ್ತಾನ. ಜ್ಞಾನ ಇಲ್ಲದವರು ಸಹ ಜ್ಞಾನವಂತರಾಗ್ಬಿಡ್ತಾರೆ. ಆಮೇನ್.